ಓ, ಅವರೆಕಾಳೆಲ್ಲ ಹಾಕಿದ್ದೀರಾ?
ಅವರೆಕಾಳು, ಅವರೆಕಾಳು, ಹಸಿ ಬಟಾಣಿ, ಇದ್ಕಿದ ಬೇಳೆ ಎಲ್ಲ ಹಾಕಿ, ಮತ್ತು ಸುವರ್ಣಗೆಡ್ಡೆ, ಮತ್ತು ಬಾಳೆಕಾಯಿ ಎಲ್ಲ ಸಣ್ಣ ಸಣ್ಣ ಕಟ್ ಮಾಡಾಕಿ ಫ್ರೆಶ್.
ಹ್ಞೂ. ಓ, ಇದೆಯಾ ಬಾಳೆಕಾಯಿ?
ಹೌದು ಸರ್, ಇದೆ ಸರ್, ಅದು ಕಾಣಲ್ಲ ಅಷ್ಟೇ ನಿಮಗೆ.
ಇದೆ.
ನಾಗಮಂಗ್ಲದ ರಾಗಿ, ಕೆಂಪು ರಾಗಿ.
ಕೆಂಪು ರಾಗಿ ನಲ್ಲಿ ಕುಟ್ಲ ಗಟ್ಟಿ ಆಗ್ಬಿಟ್ಟಿದೆ ನಲ್ಲಿ. So hi ಎಲ್ಲ everyone, welcome back to Thaja Street Food. ಗುರು, ನಾವು ಲಾಸ್ಟ್ ಟೈಮು 1.5 ವರ್ಷ 2 ವರ್ಷ ಹಿಂದೆ ಹೊಯ್ಸಳ ಸರ್ಕಲಲ್ಲಿರೋ ಗೌಡ್ರ ಮನೆ ಹೋಟೆಲ್ನಲ್ಲಿ ಒಳ್ಳೆ ನಾನ್ ವೆಜ್ ಊಟ, ಬೆಳಗ್ಗೆ ಊಟ ಟ್ರೈ ಮಾಡಿದ್ವಿ. ಸೊ ಇವಾಗ ಬಂದಿದ್ವಿ ಮುದ್ದಿನಪಾಳ್ಯ ಸರ್ಕಲ್ ಗೌಡ್ರು ಮನೆ ಹೋಟೆಲ್ಗೆ. ಇಲ್ಲಿ ನಿಮಗೆ ಮಧ್ಯಾಹ್ನದ ಊಟ ಸಿಗುತ್ತೆ, ರಾತ್ರಿ ಊಟ, ಬೆಳಗ್ಗೆ ಊಟನೂ ಸಿಗುತ್ತೆ. ನಾವು ಟ್ರೈ ಮಾಡಕ್ ಬಂದಿರೋದು ಮಧ್ಯಾಹ್ನ ಊಟ ಟ್ರೈ ಮಾಡೋದಕ್ಕೆ. ಇಲ್ಲಿ ನಿಮಗೆ ನಾಟಿ ಸ್ಟೈಲ್ ಊಟ ಸಿಗುತ್ತೆ. ಚಿಕನು, ಮಟನು, ಬೋಟಿ, ತಲೆ ಮಾಂಸ, ಬಿರಿಯಾನಿ, ಮುದ್ದೆ ಊಟ, ಚಿಕನ್ ಊಟ ಎಲ್ಲ ಸಿಗುತ್ತೆ. ಸೊ ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನ್ ಎಲ್ಲ ಹಾಕಿರ್ತೀನಿ. ಮುದ್ದಿನಪಾಳ್ಯ ಸರ್ಕಲ್ ಇಂದ ಒಂದು 100 ಮೀಟರ್ ಲೆಫ್ಟ್ ಅಲ್ಲೇ ಇರುವಂಥದ್ದು ಹೋಟೆಲ್ ಗೌಡ್ರು ಮನೆ. ಬಾರಿಸ್ಕೊಂಡು ಬರೋಣ, ಓನರ್ ಹತ್ರ ಮಾತಾಡ್ಕೊಂಡು ಡೀಟೇಲ್ ತಿಳಿಸ್ತೀನಿ, ಹಂಗೆ ಊಟ ಮಾಡ್ಕೊಂಡು ಬರೋಣ ಬನ್ನಿ.
Hotel Gowdru mane ಎರಡನೇ ಬ್ರಾಂಚ್ ಇದು.
ಎರಡನೇ ಬ್ರಾಂಚು
ಮೊದಲನೇ ಬ್ರಾಂಚು ಹೊಯ್ಸಳ ಸರ್ಕಲ್ ಕೆಂಗೇರಿ ಉಪನಗರದಲ್ಲಿ ಐತೆ. ಇದು ಎರಡನೇ ಬ್ರಾಂಚು ಸರ್. ಮುದ್ದಿನಪಾಳ್ಯ ಸರ್ಕಲಲ್ಲಿ ಮಾಗಡಿ ಮತ್ತು ಅಂಜನಗರ ರೋಡಲ್ಲಿ ಮುಂದೆ ಬಂದರೆ ಲೆಫ್ಟ್ ಸೈಡಲ್ಲಿ 100 ಮೀಟ್ರಲ್ಲೇ ಸಿಗುತ್ತೆ ಸರ್ ನಿಮಗೆ.
ಸಿಗುತ್ತೆ. ಏನೇನು ಸಿಗುತ್ತೆ ಇಲ್ಲಿ?
ಸರ್ ಇಲ್ಲಿ ಬೆಳಿಗ್ಗೆ ದೋಸೆ, ಇಡ್ಲಿ, ಕಾಲು ಸೂಪು, ಚಿಕನ್ ಬಿರಿಯಾನಿ, ಕೈಮಾ, ಬೋಟಿ ಬೆಳಿಗ್ಗೆ ತಿಂಡಿಗೆ ಸಿಗುತ್ತೆ ಸರ್. ಹಂಗೆ ಕಂಟಿನ್ಯೂ ಮಧ್ಯಾಹ್ನ ಮಟನ್ ಊಟ, ಚಿಕನ್ ಊಟ, ತಲೆ ಮಾಂಸ, ಬೋಟಿ, keema, mutton chops, mutton biryani, chicken biryani, Sunday ಉತ್ಸವಗೆ ನಾಟಿ ಕೋಳಿ, ನೀರು ದೋಸೆ ಎಲ್ಲ ಸಿಗುತ್ತೆ ಸರ್. ನಾಟಿ ಸ್ಟೈಲ್ ಊಟ ಏನಿದೆ ಎಲ್ಲ ಸಿಗುತ್ತೆ ಸರ್ ಇಲ್ಲಿ. ಕಬಾಬು, ಲಾಲಿಪಪ್ಪು, ತೀತರ್ ಪೆಪ್ಪರ್ ಡ್ರೈ, ತೀತರ್ ಕಬಾಬು ಎಲ್ಲ ಸಿಗುತ್ತೆ sir.
ಎಲ್ಲ ಮಾಂಸದ ಊಟ.
Sir mutton biryani sir, mutton dum biryani, mutton biryani ಚೆನ್ನಾಗಿ ಹೋಗುತ್ತೆ. ಮತ್ತು ರಾಗಿ ಮುದ್ದೆ, ಬಿಸಿ ರಾಗಿ ಮುದ್ದೆ, ಮಟನ್ ಕುರ್ಮಾ, ತಲೆ ಮಾಂಸ, ಮಟನ್ ಚಾಪ್ಸು ಮತ್ತು ಕೀಮಾ ಬಾಲು ತುಂಬ ಚೆನ್ನಾಗಿದೆ ಸರ್. ಸರ್ ಅಡುಗೆ ಎಲ್ಲ ನಮ್ಮದೇ ಸರ್, ಎಲ್ಲರೂ ಹೇಳ್ತಾರೆ, ನಾವು ಅದೇನು ಹೇಳಲ್ಲ. ಅಡುಗೆ ಎಲ್ಲ ನಮ್ಮದೇ ಸರ್, ನ್ಯಾಚುರಲ್ ಆಗಿ ಮಾಡ್ತೀವಿ ಎಲ್ಲ, ನಮ್ಮ ನಾಟಿ ಸ್ಟೈಲ್ ಅಡುಗೆ ಎಲ್ಲ ಮಾಡೋದು. ಭಟ್ರೆಲ್ಲ ನಮ್ಮ ಹುಲಿಯೂರು ದುರ್ಗ, ಕುಣಿಗಲ್ ಈ ಥರ ಹುಡುಗರುಗಳೇ ಇರೋದು. ಆಲ್ಮೋಸ್ಟ್ ಎಲ್ಲ 99% ಅಲ್ಲ 100% ಕನ್ನಡದ ಹುಡುಗರು ಇರೋದು ಸರ್. ಎಲ್ಲ ಹುಡುಗರು ನಮ್ಮ ಕಡೆಯವರೇ ಸರ್.
ಸರ್ವಿಸ್ ಇರುತ್ತೆ.
ಸರ್ವೀಸು ಸರ್, ಸರ್ವೀಸು ಮತ್ತು ಟೇಕ್ ಅವೇ, ಸ್ವಿಗ್ಗಿ, ಜೊಮೊಟೊ ಎಲ್ಲ ಸಿಗುತ್ತೆ ಸರ್. ಎಲ್ಲ ಥರ ಸರ್ವಿಸ್ ಸಿಗುತ್ತೆ.
ಫ್ಯಾಮಿಲಿಗೆ ಬೆಸ್ಟ್ ಜಾಗ, ಸಕ್ಕದಾಗಿ ಮಾಡಿದ್ದೀರಾ.
ಹಾಂ ಸರ್, ಫ್ಯಾಮಿಲಿಗೂ ಸಪ್ರೇಟ್ ಮಾಡಿದ್ದೀವಿ ಸರ್. ಫ್ಯಾಮಿಲಿಗೂ ಒಂದು 40 ಸೀಟು ಸಪ್ರೇಟಾಗಿ ಮಾಡಿದ್ದೀವಿ ಸರ್. ಹಾಲು ಸಪ್ರೇಟ್ ಆಗಿದೆ ಸರ್. ಬರೋಣ ಬೇಗ, ಕೈಮ ತುಂಬ್ಕೊಬರೋಣ.
ಸರ್ ಇದು ಕಾಲು ಸೂಪು ಸರ್, ಪ್ರತಿದಿನ ಕಾಲು ಸೂಪ್ ಸಿಗುತ್ತೆ. ಒಳ್ಳೆ ನಾಟಿ ಕಾಲು, ಮೇಕೆ ಕಾಲು. ಅದಾದಮೇಲೆ ಚಿಕನ್ ಕುರ್ಮಾ ಸರ್, ನಮ್ಮದು ಗ್ರೀನ್ ಚಾಪ್ಸ್ ಸರ್ ಹಾಕೋದು ಚಿಕನ್ಗೆ, ಚಿಕನ್ ಕುರ್ಮಾ ಸರ್ ಇದು. Chilli chicken sir, Andhra style chilli chicken, ಒಳ್ಳೆ ದೋಸೆಗೆ, ಪರೋಟ, ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಚಿಲ್ಲಿ ಚಿಕನ್ನು ಸರ್. ಇದು ಬೋಟಿ ಗೊಜ್ಜು, ನಾರ್ಮಲಿ ಬೋಟಿ ಗೊಜ್ಜು ಮಾಡ್ತಾ ಇದ್ದೋ, ಈಗೆಲ್ಲ ಸ್ವಲ್ಪ ಕಸ್ಟಮರು ನಾಟಿ ಸ್ಟೈಲು ಮತ್ತು ಬೀಗ್ರೂಟು ಥರ ಕೇಳ್ತಾ ಇರೋದ್ರಿಂದ ಬೋಟಿ ಕಾಳು ಗೊಜ್ಜು ಮಾಡ್ತಾ ಇದೀವಿ ಸರ್.
ಓ, ಅವರೆಕಾಳೆಲ್ಲ ಹಾಕಿದ್ದೀರಾ?
ಅವರೆಕಾಳು, ಹಸಿ ಬಟಾಣಿ, ಇತ್ಕಿದ ಬೇಳೆ ಎಲ್ಲ ಹಾಕಿ, ಮತ್ತು ಸುವರ್ಣಗೆಡ್ಡೆ, ಮತ್ತು ಬಾಳೆಕಾಯಿ ಎಲ್ಲ ಸಣ್ಣ ಸಣ್ಣ ಕಟ್ ಮಾಡಾಕಿ ಫ್ರೆಶ್.
ಹ್ಞೂ. ಓ, ಇದೆಯಾ ಬಾಳೆಕಾಯಿ?
ಹೌದು ಸರ್, ಇದೆ ಸರ್, ಅದು ಕಾಣಲ್ಲ ಅಷ್ಟೇ ನಿಮಗೆ.
ಆಹಾ, ಪಕ್ಕಾ ಬೀಗ್ರೂಟ ಸ್ಟೈಲು.
ಮತ್ತು ಪಕ್ಕಾ ಬೀಗ್ರೂಟು ಸ್ಟೈಲ್ ಸರ್ ಇದು. ಸರ್ ಇದು ರಸಮ್ ಸರ್, ಒಳ್ಳೆ ರಸಮ್ ಇದು, ನಾಟಿ ರಸಮ್ಮು.
ಓಕೆ, ಅದು ಊಟ ಆದ್ಮೇಲೆ ಕುಡಿಯೋಕಾ ಹೇಗೆ?
ಊಟ ಆದ್ಮೇಲೆ ಕುಡಿಯೋಕ್ಕೆ ಸರ್, ಕಸ್ಟಮರ್ಗೆ ಜೀರ್ಣ ಆಗಲಿ ನೀಟಾಗಿ ಅಂತ. ಚಿಕನ್ ಫ್ರೈ ಸರ್, ನಮ್ದು ರೆಡ್ ಸ್ಪೆಷಲ್ ಚಿಕನ್ ಫ್ರೈ ಇದು ತುಂಬ ಮೂವಿಂಗ್ ಇದೆ ಸರ್ ಇದು.
ಚಿಕನ್ ಫ್ರೈ.
ನಮ್ಮ ಕೆಂಗೇರಿ ಉಪನಗರದಂತೂ ತುಂಬ ಫೇಮಸ್ ಸರ್ ಇದು.
ಹ್ಞೂ.
ಇದು ನಾನೊಂದು ವೀಡಿಯೋನೂ ಮಾಡಿದ್ದೆ.
ಓಕೆ,
ಇದು ಮಟನ್ ಕುರ್ಮಾ ಸರ್, ಒಳ್ಳೆ ನಲ್ಲಿ ಇದೆ ನೋಡಿ ಸರ್, ಒಳ್ಳೆ ನಾಟಿ ಮಟನ್, ಮಾಗಡಿ ಮರಿ ಮಟನ್ನು, ಒಳ್ಳೆ ನಾಟಿ ಮಟನ್ನು, ಮೇಕೆ ಮಟನ್ನು,
ಮಾಗಡಿ ಮರಿ ಮುದ್ದೆ ಹೊಡಿತಿದ್ರೆ ಇದ್ರ ಜೊತೆ.
ಮುದ್ದೆ, ನಾಟಿ ಕೋಳಿ ಸಾರು, ಮಟನ್ ಕುರ್ಮಾ. ಮತ್ತು ಇದು ಸರ್ ಕೈಮಾ, ನಮ್ಮದು ಸ್ಪೆಷಲ್ ಉಂಡೆ, ಕೈಮಾ ಉಂಡೆ.
ಇದು ಎಣ್ಣೆ ಹುರ್ಕೊಂತೀರ ನೀವು?
ಹೌದು ಸರ್, ಎಣ್ಣೆಲಿ ಹುರ್ಕೊಂಡು ಆಮೇಲೆ ತುಪ್ಪ ಹಾಕಿ ಬೇಯಿಸ್ಕೊತೀವಿ ಸರ್.
ತುಪ್ಪ ಹಾಕಿ.
ತುಪ್ಪ ಹಾಕಿ ಬೇಯಿಸ್ತೀವಿ ಸರ್, ಸಾಂಬಾರಿಗೆ ತುಪ್ಪ ಹಾಕಿ ಕೈಮಾ ಗ್ರೀನ್ ಗ್ರೇಸ್ವಾ.
ಹ್ಞೂ ಹ್ಞೂ.
ಮತ್ತು ಇದನ್ನು ಕೈಮಾ ಗೊಜ್ಜು, keema fry, pepper dry, egg keema fry ಎಲ್ಲ ಮಾಡ್ಕೊಡ್ತೀವಿ ಸರ್.
ಇದರಲ್ಲೇ ತೆಗ್ದು ಮಾಡ್ಕೊಡ್ತೀವಿ.
ಇದರಲ್ಲೇ ತೆಗೆದು ಮಾಡ್ಕೊಡ್ತೀವಿ. ಇದು ಚಿಕನ್ ಬಿರಿಯಾನಿ, ಇವತ್ತು Biryani parcel ಹೋಗಿದೆ ತುಂಬ.
Chicken biryani. ಓಕೆ, ಹೆವಿ ಪಾರ್ಸಲ್ ಹೋಗುತ್ತೆ ನಿಮ್ಮ ಹತ್ರ?
ಚಿಕನ್ ಬಿರಿಯಾನಿ ಇದು ಹೋಗುತ್ತೆ ಸರ್, ಬಿರಿಯಾನಿ ಪಾರ್ಸಲ್ ಚೆನ್ನಾಗಿ ಹೋಗುತ್ತೆ. ಮಟನ್ ಬಿರಿಯಾನಿ ಸರ್, ನಾವು ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಸಪ್ರೇಟೇ ಮಾಡೋದು. ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ ಇಲ್ಲ.
ಹ್ಞೂ. ಒಟ್ಟಿಗೆ ಪೀಸ್ ಎಲ್ಲ ಬೇಯಿಸ್ಕೊಂತೀರಲ್ಲ?
ಹೌದು ಸರ್, ಒಟ್ಟಿಗೆ ದಮ್, ಒಟ್ಟಿಗೆ ಜೊತೆಲೆ ದಮ್ ಹಾಕೋದು.
ಗೋಡಂಬಿ ಎಲ್ಲ ಜಾಸ್ತಿ ಹೋಗಿದೆ.
ಹೌದು ಸರ್, ತುಪ್ಪದಲ್ಲಿ ಹುರಿದಾಕ ಸರ್ ಗೋಡಂಬಿನ, ತುಪ್ಪದಲ್ಲಿ ಗೋಡಂಬಿ ಹುರಿದಾಕ್ತೀವಿ ಸರ್ ಬಿರಿಯಾನಿಗೆ.
Wow,
ಎವ್ರಿ ಡೇ ಹಾಕ್ತೀವಿ ಸರ್, ವೀಡಿಯೋ ಮಾಡ್ತಾ ಇದೀವಿ ಮುಟ್ಟೆ ಹಾಕ್ತಲ್ಲ, ಎವ್ರಿ ಡೇ ಗೋಡಂಬಿ ತುಪ್ಪ ಹಾಕಿ ಹಾಕ್ತೀವಿ ಸರ್. ಮತ್ತು kebab sir, chicken kebab, chicken lollipop, boneless kebab, ಮತ್ತು ಲೆಗ್ ಪೀಸು, ತೀತರ್ ಪೆಪ್ಪರ್ ಡ್ರೈ ಸರ್.
chicken kebab, chicken lollipop. Okay, ಹಾಂ,
ಇದು ತೀತರ್ ಕಬಾಬ್ಗೆ, ಇದು ತೀತರ್ ಪೆಪ್ಪರ್ ಡ್ರೈಗೆ.
ಓಕೆ.
ಇದು ಬೋನ್ಲೆಸ್ ಕಬಾಬು ಸರ್, ಬೆಣ್ಣೆ ಥರ ಇರುತ್ತೆ ಬೋನ್ಲೆಸ್ಸು, ಬಾಯಲ್ಲಿಟ್ಟರೆ ಕರ್ಗೋಗ್ಬಿಡುತ್ತೆ.
ಹ್ಞೂ.
ಮತ್ತು ಇದು lollipop sir, chicken lollipop.
ಓಕೆ, ಸೂಪರ್.
ಬಿಸಿ ಮುದ್ದೆ, ಮಧ್ಯಾಹ್ನ ಊಟಕ್ಕೆ ಬಿಸಿ ರಾಗಿ ಮುದ್ದೆ ಸರ್, ನಾಗಮಂಗ್ಲದ ರಾಗಿ, ಕೆಂಪು ರಾಗಿ, ಬಿಸಿ ರಾಗಿ ಮುದ್ದೆ.
1 2 3 4 5 6 ಥರ ಇಲ್ಲ ಇದೆ. ರೆಡಿ ಆಗ್ತಾ ಇದೆ. ಕೆಂಪು ರಾಗಿ
ಮಟನ್ ಸಾರು ಸರ್, ಮಟನ್ ಸಾರು ಊಟಕ್ಕೆ ಇದೇನೇ ಸರ್ ಕೊಡೋದು
ಮಟನ್ ಸಾರು. ಓಕೆ,
ಸರ್. ಎಲ್ಲ ಆಲ್ಮೋಸ್ಟ್ 99% ಎಲ್ಲ ನಾಟಿ ಸ್ಟೈಲೇ ಸರ್ ಸಿಗೋದು. ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, 3 ಟೈಮು ಸಿಗುತ್ತೆ. ಫ್ಯಾಮಿಲಿ ಜೊತೆ ಬನ್ನಿ, ಒಬ್ಬರೇ ಬನ್ನಿ, ಸಿಂಗಲ್ಸ್ ಬನ್ನಿ, ಯಾರು ಬಂದ್ರೂ ಒಳ್ಳೆ ನಾಟಿ ಸ್ಟೈಲ್ ಊಟ ಕೊಡ್ತೀವಿ. ಊಟ ಮಾಡಿ ಟೇಸ್ಟ್ ನಮಗೆ ಹೇಳಿ ಸರ್ ಹೇಗಿದೆ ಅಂತ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೇಳಿ, ಏನಾರು ಇದ್ರೆ ಹೇಳಿ ಸರ್, ತಿತ್ಕೋತೀವಿ ಸರ್.
ಸರ್
ಯಾವ ಸಾರು ಗಮ್ ಅಂತೈತೆ, ಯಾವ್ದು ಗಮ್ ಅಂತೈತೋ ಗೊತ್ತಾಯ್ತಿಲ್ಲ, ಮೂಗಿಗೆ ಎಲ್ಲ ಕಡೆಯಿಂದನೂ ಹೊಡಿತಿದೆ.
ಇದೆ ಇದಾನೆ.
ಹಾಕೊಳ್ಳಿ ಹಾಕೊಳ್ಳಿ. ವೆರೈಟಿ ವೆರೈಟಿ ನಾನ್ ವೆಜ್ ಊಟ, ಯಾವ್ದು ಬೇಕು ಯಾವ್ದು ಬೇಡ ಎಲ್ಲ ಸಿಗುತ್ತೆ. ಇಲ್ಲಿ ಬೋನ್ಲೆಸ್ ಬೇರೆ ಮಾಡ್ತಾರೆ ಗುರು, ಎಲ್ಲ ಕಡೆ ಜಾಸ್ತಿ ಸಿಗಲ್ಲ ನಿಮಗೆ ಕಬಾಬು. ಬೋನ್ಲೆಸ್ಸಲ್ಲಿ ಬೋನ್ ಸಿಗುತ್ತೆ. ಇದು ಬೋನ್ಲೆಸ್ ಕಬಾಬು, ಮಕ್ಳು ಮರಿಗೆಲ್ಲ ಸಖತ್ ಇಷ್ಟ ಆಗುತ್ತೆ. ಆಹಾ, ರುಚಿ ರುಚಿಯಾಗಿದೆ. ಮೇಲ್ಗಡೆ ನಿಮಗೆ ಲೇಯರೇ ಸಿಗಲ್ಲ ಜಾಸ್ತಿ, ಬಟ್ ಟೇಸ್ಟ್ ಮಾತ್ರ ಯಥೇಚ್ಛವಾಗಿ ಸಿಗುತ್ತೆ. ಅದಾದಮೇಲೆ ಟೀಚರ್ ಸಿಗುತ್ತೆ. ತೊಡೆ ಮಾಂಸ ಈ ಥರ ಎಷ್ಟು ದೊಡ್ಡ ತೊಡೆ ಮಾಂಸ. ನಾವು ಪೆಪ್ಪರ್ ಫ್ರೈ ಮಾಡ್ಕೊಂಡಿದ್ವಿ. ಆಹಾ, ರುಚಿಗೆ ಸಕ್ಕತ್ತಾಗಿದೆ. ಪೆಪ್ಪರು, ಉಪ್ಪು, ಪೆಪ್ಪರು, ಆಮೇಲೆ ಕರಿಬೇವುದು ಮತ್ತು ಈ ಬೆಳ್ಳುಳ್ಳಿದು ಫ್ಲೇವರು ಜಾಸ್ತಿ ಸಿಗುತ್ತೆ ನೋಡಿ. ಬೆಳ್ಳುಳ್ಳಿ ಯಥೇಚ್ಛವಾಗಿದೆ, ಚೆನ್ನಾಗಿದೆ. ಇದರಲ್ಲಿ ನಿಮ್ಮ ಕಬಾಬು ಮಾಡಿಕೊಡ್ತಾರೆ, ಇದು ಚೆನ್ನಾಗಿದೆ. ಇದನ್ನು ಟ್ರೈ ಮಾಡಿ ತರಿಸ್ಕೊಂಡು, ಸಕ್ಕತ್ತಾಗಿದೆ. ಮಾಂಸ ಕಮ್ಮಿ ಬಟ್ ಟೇಸ್ಟು ಸೂಪರಾಗಿರುತ್ತೆ. ಮುದ್ದೆ ನೋಡ್ಗುರು, ತುಪ್ಪ ಹಾಕಿ ಜಾಸ್ತಿ ಮುದ್ದೆ ಮಾಡಿರ್ತಾರೆ. ಯಥೇಚ್ಛವಾಗಿ ತುಪ್ಪ ಹೋಗಿದೆ ಮುದ್ದೆಲಿ. ಸಾಫ್ಟಾಗಿರೋ ಮುದ್ದೆ, ಕೆಂಪರಾಗಿ ಮುದ್ದೆ. ಇದನ್ನು ನೀವು ಕೈಮಾ ಸಾರಿದೆ, ಇದು ಮಟನ್ ಸಾರು. ಆ್ಯಕ್ಚುಲಿ ಮಟನ್ ಸಾರಿಗೆ ಇವರು ಕೈಮಾ ಡಿಪ್ ಮಾಡಿರ್ತಾರೆ. ಅದು ಬಿಟ್ಟರೆ ಇದು ಮಟನ್ ಸಾರೇನೆ, ಮುದ್ದೆಗೆ ಮಟನ್ ಸಾರು. ಚರ್ಬಿ ಎಲ್ಲ ಹಾಕಿ ಮಾಡಿರ್ತಾರೆ ಮಟನ್ ಸಾರು, ಸ್ವಲ್ಪ ಟೇಸ್ಟಿ ಸಕ್ಕತ್ತಾಗಿರುತ್ತೆ. ಗಂಟ್ಲಿಗೆ ಸಿಗಾಕೊಳ್ಳೋದೇ ಇಲ್ಲ ಮುದ್ದೆ, ನೀಟಾಗಿ ಹೋಗ್ಬಿಡುತ್ತೆ. ಅಷ್ಟು ಸಾಫ್ಟಾಗಿ ನೀಟಾಗಿ ಕಟ್ಟಿದ್ದಾರೆ, ಸಕ್ಕತ್ತಾಗಿದೆ. ಸೇರ್ವಾನು ಅಷ್ಟೇ, ಆ ಕೆಂಪು ಖಾರದ ಪುಡಿ ಎಲ್ಲ ಹಾಕಿ ಸಕ್ಕತ್ತಾಗಿ ಮಾಡಿರ್ತಾರೆ. ರುಚಿ ರುಚಿಯಾಗಿದೆ. ಮುದ್ದೆಲ್ಲ ಇಷ್ಟೊಂದು ರುಚಿ ಕೊಡ್ತಿದೆ. ಈ ಸಾರನ್ನ ವೈಟ್ ರೈಸ್ಗೆ ಹಾಕೊಂಡು ತಿನ್ನಿ, ಇದಾಗ ಹೋಗ್ತೀರಾ, ಅಷ್ಟೊಂದು ಚೆನ್ನಾಗಿದೆ. ಈ ಕೈಮಾ ಉಂಡೆ ಸ್ಪೆಷಾಲಿಟಿ ಏನಂದರೆ, ಎಲ್ಲರೂ ಕೈಮಾ ಉಂಡೆನ ಕಟ್ಟಿ ನೀಟಾಗಿ ನಿಮಗೆ ಬಿಟ್ಬಿಡ್ತಾರೆ ಸಾಂಬಾರಿಗೆ. ಬಟ್ ಇವರು ಎಣ್ಣೆಲ್ಲ ಹುರ್ಕೊತಾರೆ. ಎಣ್ಣೆಲಿ ಹುರಿದು ಆಮೇಲೆ ಮತ್ತೆ ಸಾಂಬಾರಲ್ಲಿ ಬಿಟ್ಟು ಬೇಯಿಸ್ತಾರೆ. ಸಾಂಬಾರನ್ನ ನಿಧಾನಕ್ಕೆ ಸಣ್ಣ ಉರಿಲಿ ಬೇಯಿಸ್ತಾರೆ.
ಆ್ಯಕ್ಚುಲಿ ಡ್ರೈ ಏನು ಎಣ್ಣೆಲಿ ಬಿಟ್ಟು ಫ್ರೈ ಮಾಡಿದ್ರಲ್ಲ, ಅದನ್ನು ತಿಂದೆ ನಾನು. ಹೊರಗಡೆ ಲೇಯರ್ ಗರ್ಗರಿಯಾಗಿ, ಒಳಗಡೆ ಆ ಒಂದು ಮಸಾಲೆ ಏನಿದೆಯಲ್ಲ, ಸಾಂಬಾರಿಗೆ ಹಾಕೋ ಮುಂಚೆನೇ ಮಸಾಲ ಒಳಗಡೆ ಇರುತ್ತಲ್ಲ, ಸ್ಪೈಸಿಯಾಗಿ ಖಾರ ಖಾರವಾಗಿ ಮಜ ಮಜವಾಗಿತ್ತು. ಇವಾಗಲೂ ಅಷ್ಟೇ ಸೇಮ್ ಆ ಫ್ಲೇವರ್ ಏನಿದೆಯಲ್ಲ ಸಖತ್ತಾಗಿ ಸಿಗ್ತಿದೆ. ಒಳಗಡೆ ಇರುವಂಥ ಒಂದು ಮಸಾಲ ಫ್ಲೇವರು, ಆ ಒಳಗಡೆ ಯೂಸ್ ಮಾಡಿರುವಂಥ ಒಂದು ಬಾಂಡಿಂಗ್ ಎಲ್ಲ ರುಚಿ ರುಚಿಯಾಗಿದೆ. ಮಟನು ಅಷ್ಟೇ ಜಾಸ್ತಿನೇ ಸಿಗುತ್ತೆ ತಿನ್ಬೇಕಾದ್ರೆ, ಬರೀ ಬಾಂಡಿಂಗೇ ಸಿಗೋಲ್ಲ. ಆಮೇಲೆ ಮೇಲ್ಗಡೆ ಲೇಯರ್ ಏನಿದೆಯಲ್ಲ, ಎಣ್ಣೆಲಿ ಕರ್ದಿರೋ ಲೇಯರು, ಅದರದ್ದು ರುಚಿನೂ ಸೂಪರಾಗಿ ಸಿಗುತ್ತೆ, ಚೆನ್ನಾಗಿದೆ. ಆಹಾ, ಚಿಕನಲ್ಲಿ ತುಂಬ ಐಟಮ್ ಸಿಗುತ್ತೆ, ಮಟನಲ್ಲಿ ತುಂಬ ಐಟಮ್ ಸಿಗುತ್ತೆ. ಚಿಕನಲ್ಲಿ ಇವ್ರದ್ದು ಫೇಮಸ್ ಐಟಮ್ ಏನಂದರೆ ಇದು ಚಿಕನ್ ಫ್ರೈ ಅಂತ. ಇದು ನೋಡಿ, ಕೆಂಪು ಕಲರ್, ಭಯಂಕರ ಕೆಂಪು ಕಲರ್ ಇದೆ, ಸಖತ್ತಾಗಿ ಕಣ್ಣು ಕುಕ್ತಿದೆ ಇದು. ಆಹಾ, ನಮ್ಮ ಮಂಡ್ಯ ಸ್ಟೈಲಲ್ಲಿ ಮಾಡಿದ್ದಾರೆ, ರುಚಿ ರುಚಿಯಾಗಿದೆ. ಆ ಗ್ರೇವಿ ಮೇಲ್ಗಡೆ ಏನಿದೆಯಲ್ಲ ಅದೇ ಮಜಾ ಕೊಡ್ತಿರೋದು, ಸೂಪರ್ ಆಗಿದೆ. ಮಂಡ್ಯ ಸ್ಟೈಲಲ್ಲಿ ಗಟ್ಟಿ ಗಟ್ಟಿ ಗ್ರೇವಿ ಹಾಕಿ ಮಾಡಿರ್ತಾರೆ, ಜಾಸ್ತಿ ಖಾರ ಇಲ್ಲ, ಸ್ವಲ್ಪ ಪೆಪ್ಪರ್ದು ಫ್ಲೇವರ್ ಜೊತೆ ಮಸಾಲ ಪುಡಿ ಏನೇನು ಹಾಕಿರ್ತಾರೆ ಅದ್ರದ್ದು ರುಚಿ ಸಖತ್ತಾಗಿ ಸಿಗುತ್ತೆ. ವೆಯ್ಟಿಂಗ್ ಮಾಡ್ತಿರೋದು ಅವಾಗಿಂದ ಮಟನ್ಗೆ ಗುರು. ನೋಡು ಗುರು ಮಟನ್ ಹೆಂಗಿದೆ ಅಂತ. ಆಹಾ, ಬಾಯಲ್ಲಿ ನೀರು ಬರ್ತಿದೆ, ನಲ್ಲಿ ಮೂಳೆ ಬೇರೆ ಇದೆ. ಅಯ್ಯೋ ಆಹಾ, ನಲ್ಲಿ ಮೂಳೆ ಜೊತೆ ಇರೋ ಮಟನ್ ತಿನ್ನಬೇಕು, ಹಾಗೆ ಮಜಾ. ಬಾಯಿ ಚಪ್ಪರ್ಸ್ಕೊಂಡು ತಿನ್ನಬೇಕು ಹಂಗಿದೆ. ಬಿಸಿ ಬಿಸಿ ಇರೋದಕ್ಕೆ ಎಲ್ಲ ಹೀಟ್ ಆಗೋಗುತ್ತೆ ಹಂಗೇನೆ ತಿಂತ ತಿಂತ. ನಾಟಿ ಸ್ಟೈಲ್ ಊಟ ಅಂದ್ರೆ ಹಂಗೇನೆ. ನಲ್ಲಿ ಕುಟ್ಲ ಗಟ್ಟಿ ಆಗ್ಬಿಟ್ಟಿದೆ ನಲ್ಲಿ, ಬರಲ್ಲ. ಈ ಹೊಡೆದೇ ಬಿಟ್ಟಿದ್ದಾರೆ ಗುರು. ಇಲ್ಲಿದೆ ನೋಡಿ ನಲ್ಲಿ ತುಪ್ಪ, ಸ್ವಲ್ಪ ಗಟ್ಟಿ ಆಗ್ಬಿಟ್ಟಿದೆ ತುಪ್ಪ, ಆದರೆ ನೀಟಾಗಿ ಇದನ್ನೇ ಎಳಿಬೇಕು, ಚೆನ್ನಾಗಿದೆ. ಆದರೆ ಗುರು ಈ ಬೋಟಿ ಗೊಜ್ಜು ಬಗ್ಗೆ ಹೇಳಬೇಕು ನಿಮಗೆ. ಬೀಗ್ರೂಟದ ಬೋಟಿ ಗೊಜ್ಜು ಸೇಮ್ ಬಾಳೆಕಾಯಿ ಹಾಕಿದಾರಂತೆ, ಬಾಳೆಕಾಯಿ ಅವರೆಕಾಳು ಸೇಮ್ ನಿಮ್ಗೆ ಬೋಟಿ ಗೊಜ್ಜು ಬೀಗ್ರೂಟದಲ್ಲಿ ಹೆಂಗೆ ಸಿಗುತ್ತೆ ಅದೇ ಥರ ಮಾಡಿದರೆ ಆಹಾ ಸಕ್ಕತ್ತಾಗಿರುತ್ತೆ.
ಇವರು ಬೋಟಿನ ಆಲ್ರೆಡಿ ಬೇಯಿಸ್ಕೊಂಡು ಇಟ್ಕೊಂಡಿರ್ತಾರೆ. ಆಮೇಲೆ ಅಂದರೆ ಅವರೆಕಾಳೆಲ್ಲ ಹಾಕಿ ನಾರ್ಮಲಾಗಿ ಕಾಯಿ ಬಾಳೆಕಾಯಿ ಹಾಕಿ ಬೇಯಿಸ್ಕೊಂಡು ಇಟ್ಕೊಂಡಿರ್ತಾರೆ. ಅದಾದಮೇಲೆ ಅದಕ್ಕೆ ಪೆಪ್ಪರು, ಖಾರದ ಪುಡಿ, ಉಪ್ಪು ಗಿಪ್ಪೆಲ್ಲ ಹಾಕಿ ಚೆನ್ನಾಗಿ ಜಾಸ್ತಿ ಮಸಾಲೆ ಹಾಕಿ ಅದಕ್ಕೆ ಮಟನ್ ಸಾಂಬಾರು ಹಾಕಿ ಬೇಯಿಸ್ಕೊತಾರೆ. ಸೊ ಬೋಟಿ ಗೊಜ್ಜು ಥರ ಗಟ್ಟಿ ಗೊಜ್ಜು ಥರ ಮಾಡ್ಕೊತಾರೆ. ಬೇಕಾದರೆ ನಿಮ್ಗೆ ತೆಳ್ಳು ಬೇಕಾದರೆ ತೆಳ್ಳಗೂ ಮಾಡಿಸ್ಕೊಬೋದು. ಬಟ್ ಇದು ಚೆನ್ನಾಗಿದೆ ಆ್ಯಕ್ಚುಲಿ. ಅವರೆಕಾಳು ಸಿಕ್ತಿರುತ್ತೆ, ಅದು ಆಮೇಲೆ ಬಾಳೆಕಾಯಿ ಸಿಕ್ತಿರುತ್ತೆ. ಬೋಟಿ ರುಚಿ ಸಖತ್ ಇಷ್ಟ ಆಗುತ್ತೆ. ಎರಡೆರಡು ಸರಿ ಕರ್ದಿ ಕರ್ದಿ ಹಾಕ್ಸ್ಕೊತೀರಲ್ವಾ, ಬನ್ನಿ ಬನ್ನಿ ಅಂತ ಬೀಗ್ರೂಟದಲ್ಲಿ ಇಲ್ಲಿ ತಿನ್ನಿ ಬನ್ನಿ, ಪ್ಲೇಟ್ ಪ್ಲೇಟ್ ಕಟ್ಲೆ ತಿಂತೀರಾ. ಸೊ ಮಟನ್ ಬಿರಿಯಾನಿ ಪೀಸೇ ಇಲ್ಲ ಅಂತಿದ್ರಾ? ಪೀಸ್ ಇಲ್ಲಿದೆ, ಒಳಗಡೆ ಹಾಕ್ಸಿದ್ದೀನಿ ನಾನು ಆ್ಯಕ್ಚುಲಿ, ಹೇಳ್ಬಿಟ್ಟು ಹಾಕ್ಸೆ. ತಣ್ಣಗಾಗ್ಬಿಟ್ರೆ ಮಜಾ ಇರಲ್ಲ, ಅದಕ್ಕೆ ಒಳಗಡೆ ಬಿಸಿ ಬಿಸಿ ಇರುತ್ತೆ, ಅದಕ್ಕೆ ಪೀಸ್ ಒಳಗಡೆ ಹಾಕ್ಸಿದ್ದೀನಿ ನೋಡಿ, ಬಿಸಿ ಬಿಸಿ ಇದೆ. ಮಟನ್ ಕ್ವಾಲಿಟಿ ಮಾತ್ರ ಸಕ್ಕತ್ತಾಗಿದೆ. ನೋಡಿ ಮಟನ್ ಹೊಡಿಬೇಕಾದ್ರೆ ದಮ್ ಹೊಡಿಬೇಕಾದ್ರೆ ನಂಗೆ ಗಮ್ ಅಂತಿತ್ತು. ಆಹಾ, ಮಗುಗಂತೂ ಸಕ್ಕತ್ ಇಷ್ಟ ಆಗುತ್ತೆ. ಬಿಸಿ ಬಿಸಿ ರೈಸು ಸಖತ್ ಫ್ಲೇವರ್ಫುಲ್ ಆಗಿದೆ ಗುರು. ಅಬ್ಬಬ್ಬಬ್ಬ, ಗೋಡಂಬಿ ಎಲ್ಲ ಹಾಕಿರ್ತಾರೆ, ತುಪ್ಪದಲ್ಲಿ ಹುರಿದು ಗೋಡಂಬಿ ಹಾಕಿರ್ತಾರೆ. ಮಟನ್ ನೋಡು ಗುರು ಹೆಂಗಿದೆ ಅಂತ ಕ್ವಾಲಿಟಿ. ಹಾ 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 ಹಾ, ಬಿಸಿ ಬಿಸಿ ಮಟನು, ಎಳೆ ಮಟನು, ಇದು ಯಾವುದೋ ಚೆನ್ನಾಗಿದೆ ಮಟನು. ಚರ್ಬಿ ಮಟನು, ಚರ್ಬಿ ಮಟನ್ ಜೊತೆ ಬಿರಿಯಾನಿ ತಿನ್ನಿ ಸಖತ್ ಕಳ್ದೋಗ್ಬಿಡ್ತೀರ. ಸೊ ಇವ್ರದ್ದು ಹೊಯ್ಸಳ ಸರ್ಕಲಲ್ಲೂ ಇದೆ, ಮುದ್ದಿನಪಾಳ್ಯ ಸರ್ಕಲಲ್ಲೂ ಇದೆ, ಎರಡು ಕಡೆ ಯಾವ ಕಡೆನಾದ್ರು ಹೋಗಿ ಸುತ್ತಮುತ್ತ ಬಂದರೆ ಟ್ರೈ ಮಾಡಿ. ಬೆಳಗ್ಗೆ ಊಟ, ಮಧ್ಯಾಹ್ನದ ಊಟ, ರಾತ್ರಿ ಊಟ, ಮೂರು ಊಟನೂ ಸಿಗುತ್ತೆ. ಒಳ್ಳೆ ನಾಟಿ ಸ್ಟೈಲ್ ಊಟ. ಫ್ಯಾಮಿಲಿ ಜೊತೆ ಬಂದರೂ ತಿನ್ಬೋದು, ನೀವು ಗುಂಪು ಗುಂಪಾಗಿ ಬಂದು ಗ್ಯಾಂಗ್ ಜೊತೆ ಬಂದರೂ ತಿನ್ಬೋದು. ಬಾಯ್.
ಸರ್, ಊಟ ಚೆನ್ನಾಗಿದೆ. ಇದು ನಮ್ಮ ಸೆಕೆಂಡ್ ವಿಸಿಟು. ಸೊ ನಾನು ಯೂಶ್ವಲಿ ಮಟನ್ ಐಟಮ್ ತೊಗೊಳ್ತೀನಿ. ಎಲ್ಲ ಐಟಮು ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ, ಹೈಜೀನ್ ಆಗಿದೆ, ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ. ಬರ್ತಾ ರುಚಿ ಎಲ್ಲ ಹೆಂಗನ್ಸ್ತು?
ಓ ವರ್ತ್ ಸರ್, ಸೂಪರ್. ರುಚಿ ಎಲ್ಲ ಈ ಸರೌಂಡಿಂಗಲ್ಲಿ ಬೆಸ್ಟು. ಈ ಥರ ಯಾವುದು ನಾಟಿ ಸ್ಟೈಲ್ ಈ ಥರ ಇಲ್ಲ.
ಬೆಸ್ಟು.
ಸೊ ರುಚಿ ತುಂಬ ಚೆನ್ನಾಗಿದೆ, ಜೊತೆಗೆ ಶುಚಿನೂ ಚೆನ್ನಾಗಿದೆ.